ಶ್ರೀಧರ ಸ್ವಾಮಿ ಅವರ ದರ್ಶನ ಕೂಡ ಆಗಿದೆ. ಇವಾಗ ಅವರು ಸ್ಥಾಪಿಸಿದಂತಹ ಧರ್ಮ ಧ್ವಜವನ್ನು ನೋಡೋದಕ್ಕೋಸ್ಕರ ನಾವು ಹೋಗೋಣ. ಈ ದಾರಿಯಲ್ಲಿ ಹೋಗ್ಬೋದು, ಬನ್ನಿ ಹೋಗೋಣ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಧರ್ಮಧ್ವಜಕ್ಕೆ ದಾರಿ ಅಂತ ಹೇಳಿ. ಇಲ್ಲಿ ಕಾಡು ಅಂದ್ರೆ ಮರ ಗಿಡಗಳ ಮಧ್ಯದಲ್ಲಿ ಹೋಗುವಂತಹ ದಾರಿ. ನೋಡೋಣ ಹೇಗಿದೆ ಅಂತ ಹೇಳಿ. ಇದೇ ದಾರಿಯಿಂದ ಹೋಗ್ಬೇಕು, ನೋಡೋಣ ಬನ್ನಿ ಅಂತ ಹೇಳಿ. ಹತ್ತಿ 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 ಮೇಲೆ ಹೋಗ್ಬೇಕು. ಧರ್ಮಧ್ವಜ ಎಷ್ಟು ದೂರ ಇದೆ ಅಂತ ಗೊತ್ತಿಲ್ಲ. ಹೋಗ್ತಾ ಇದ್ದಾರೆ ಭಕ್ತಾದಿಗಳು ಕೂಡ. ತುಂಬಾ ಜನ ಭಕ್ತಾದಿಗಳು ಬರ್ತಾರೆ ಧರ್ಮಧ್ವಜವನ್ನು ನೋಡೋಕೆ. ಆ ಧರ್ಮಧ್ವಜದ ಹತ್ತಿರ ಕೂಡ ಒಂದು ಇದೇ ತರ ಮನೆ ಇದೆ. ಹತ್ತಿರದಲ್ಲಿ ನೀವು CC ಕ್ಯಾಮರಾದ ಪರದೆಯಲ್ಲಿದ್ದೀರಿ. ನಿಮ್ಮ ಎಲ್ಲ CC ಕ್ಯಾಮ್ರಾದಲ್ಲಿ ದಾಖಲೆ ಆಗುತ್ತಿರ್ತದೆ. ಇಲ್ಲಿ CC ಕ್ಯಾಮ್ರಾಗಳು ಕೂಡ ಇದಾವಂತೆ, ಆಗ್ತಾ ಇರತ್ತಂತೆ ನೋಡಿ. ವ್ಯೂ ಇಲ್ಲಿಂದ ತುಂಬಾ ಮೇಲಿದೀವಿ ನಾವು, ಇವಾಗ ಎತ್ತರದಲ್ಲಿದ್ದೀವಿ. ನಾವಿವಾಗ ಆಲ್ಮೋಸ್ಟ್ ಸುಮಾರು ದೂರ ನಡ್ಕೊಂಡು ಬಂದಿದ್ದೀವಿ. ಆದ್ರೂ ಇನ್ನೂ ಧರ್ಮ ಧ್ವಜ ಇನ್ನೂ ಸಿಕ್ಕಿಲ್ಲ. ಇನ್ನೊಂದು ಸ್ವಲ್ಪ ದೂರ ಅನ್ಸುತ್ತೆ. ಬನ್ನಿ ಹೋಗೋಣ. ಆ ಕಡೆ ಈ ಕಡೆ ನೋಡೋದಕ್ಕೆ ಭಯ ಇದೆ, ಯಾಕಂದ್ರೆ ಯಾರು ಇಲ್ಲ ಅಂದ್ರೆ ಕಷ್ಟ. ಮುಂದ್ಗಡೆ ಒಂದು 4-5 ಜನ ಹೋಗ್ತಾ ಇದ್ದಾರೆ. ಅದೇ ಧೈರ್ಯದ ಮೇಲೆ ನಾವು ಹೋಗ್ತಾ ಇದೀವಿ. ಹೋಗ್ತಾ ಹೋಗ್ತಾ ದಾರಿ ಸಣ್ಣ ಇದೆ. ಈಗ ಸುಮಾರು ಒಂದು 600-700 ಮೀಟರ್ ನಡ್ಕೊಂಡ್ ಬಂದಿದ್ದೀವಿ. ಇನ್ನೊಂದು 300 ಮೀಟರ್ ಹೋದ್ರೆ 1 ಕಿಲೋಮೀಟರ್ ಆಗ್ಬೋದು ನನ್ನ ಅಂದಾಜು. ಪಕ್ಕಾ ನನಗೂ ಗೊತ್ತಿಲ್ಲ. ನಾನು ಮತ್ತೆ ಇವರೊಂದಿಷ್ಟು ಜನ ಹೋಗ್ತಾ ಇದ್ದಾರೆ. ಸುತ್ತ ಕಾಡು ಗುರು, ಕಾಡು, ಮರ ಗಿಡಗಳು. ಇವಾಗ ನಮ್ಮ ಧರ್ಮ ಧ್ವಜ ಎಲ್ಲಿದೆ? ಮತ್ತೊಂದು ವಿಚಾರ ಅಂದ್ರೆ ನನ್ಗೆ ಇದು ಕೇಳ್ಪಟ್ಟಿದ್ದೇನಂತಂದ್ರೆ, ಶ್ರೀಧರ ಸ್ವಾಮಿ ಅವರ ಸಮಾಧಿ ಏನು ಇದೆಯೋ ಅಲ್ಲಿಂದ ನೀರು ಸೃಷ್ಟಿಯಾಗಿ ಆ ಗೋಮುಖ ತೀರ್ಥ ಏನಿದೆ ಅಲ್ಲಿ ಬಂದು ಬೀಳತ್ತೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ಅದು ಸುಳ್ಳೋ ನಿಜನೋ ನನಗೂ ಗೊತ್ತಿಲ್ಲ. ಇವಾಗ ಧರ್ಮಧ್ವಜ ಬಂದಿದೆ ಅಂತ ಕಾಣುತ್ತೆ, ಬಂತು. ಇಲ್ಲಿ ಸ್ವಲ್ಪ ಅಪ್ಪಿದೆ, ಬನ್ನಿ ಹತ್ತಿ ಹೋಗಿ ಶ್ರೀಧರ ಸ್ವಾಮಿಯವರ ನಿರ್ಮಿಸಿದಂತಹ ಅಥವಾ ಸೃಷ್ಟಿಸಿದಂತಹ ಧರ್ಮಧ್ವಜವನ್ನು ನಾವು ನೋಡೋಣ ಬನ್ನಿ. ನಾವಿವಾಗ ಅಂತೂ ಧರ್ಮಧ್ವಜ ಇರುವಂತಹ ಸ್ಥಳಕ್ಕೆ ಬಂದು ತಲುಪಿದೀವಿ. ಬನ್ನಿ, ಇದು ಶ್ರೀಧರ ಸ್ವಾಮಿಗಳ ತಪೋ ಮಂದಿರ. ಇದು ಇಲ್ಲಿರೋದು, ಇಲ್ಲಿ ಕಾಣಿಸ್ತಾ ಇರೋದು ತೋರಿಸ್ತೀನಿ ನೋಡಿ. ಇದು ಮೇಲೆ ರಾಮ ಲಕ್ಷ್ಮಣ ಸೀತೆ ಎಲ್ಲ ಇದ್ದಾರೆ. ಆಂಜನೇಯ ಸ್ವಾಮಿ ಅವ್ರದ್ದು ಫೋಟೋ ಹಾಕಿದ್ದಾರೆ. ಮತ್ತೆ ಇವರು ಶ್ರೀಧರ ಸ್ವಾಮಿಗಳು. ಇಲ್ಲಿರೋದು ಧರ್ಮಧ್ವಜ. ನಾನು ನಿಮಗೆ ಧರ್ಮಧ್ವಜನ ತೋರಿಸ್ತೀನಿ ನೋಡಿ. ಧರ್ಮಧ್ವಜ ಹೀಗಿದೆ. ಮೇಲೆ ಧ್ವಜ ಕಾಣಿಸ್ತಾ ಇರ್ಬೋದು ನಿಮಗೆ. ಇದು ಧ್ವಜ. ಕೆಳಗೆ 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 ನೋಡಿದ್ರೆ ಆನೆ ಇದ್ದಾವೆ. ಆನೆ ಪಕ್ಕದಲ್ಲಿ ನಾಗಗಳ ವಿಗ್ರಹ ಅಂದ್ರೆ ಒಂದು ಮೂರ್ತಿಯನ್ನು ಮಾಡಿದ್ದಾರೆ. ಹಾಗೇನೆ ಇದು ಧರ್ಮ ಧ್ವಜ. ಈ ಧರ್ಮಧ್ವಜವನ್ನ ಶ್ರೀಧರ ಸ್ವಾಮಿಗಳು 1954ರಲ್ಲಿ ಸ್ಥಾಪಿಸಿದ್ದಾರೆ. ಶ್ರೀ ಶ್ರೀಧರ ತಪೋಗೈದ ಮಂದಿರ, ಇವರು ತಪಸ್ಸನ್ನು ಮಾಡಿದಂತಹ ಮಂದಿರ ಇದಾಗಿದೆ. ತಪೋ ಮಂದಿರ ಅಲ್ಲಿದೆ. ಅದರ ಮುಂಭಾಗದಲ್ಲಿ ಈ ಧರ್ಮಧ್ವಜ ಸ್ತಂಭ ಇದೆ. ಅದಕ್ಕೆ ಅಂಟಿಕೊಂಡು ಈ ಶ್ರೀಧರ ಸ್ವಾಮಿಯವರ ಮಂದಿರ ಇದೆ. ಇಲ್ಲಿ ನೀವು ನೋಡ್ಬೋದು, ಒಳಗಡೆ ಮಂದಿರ ಇದೆ. ನಾನು ನಿಮ್ಗೆ ತೋರಿಸ್ತೀನಿ. ನಿಮಗೆ ಹತ್ತಿರದಿಂದ ನಾನು ತೋರಿಸ್ತೀನಿ ನೋಡಿ. ಇದು ಶ್ರೀಧರ ಸ್ವಾಮಿಯವರ ಒಂದು ತಪೋ ಮಂದಿರ. ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದ್ದಾರಲ್ಲ, ಅವರು ಶ್ರೀಧರ ಸ್ವಾಮಿಗಳು. ಅವರ ಒಂದು ದೇವಸ್ಥಾನ ಇದು, ಮಂದಿರ. ನಾವಿವಾಗ ಪುಷ್ಕರಣಿಯನ್ನ ನೋಡಾಯ್ತು, ಹಾಗೇನೆ ಗೋಮುಖ ತೀರ್ಥವನ್ನು ನೋಡಾಯ್ತು, ಶ್ರೀಧರ ಸ್ವಾಮಿಗಳ ಒಂದು ತಪಸ್ಸು ಮಾಡುವಂತಹ ಮೂರ್ತಿಯನ್ನು ನೋಡಾಯ್ತು, ಹಾಗೇನೆ ಶ್ರೀಧರ ಸ್ವಾಮಿಯವರ ಮಂದಿರವನ್ನು ನೋಡಾಯ್ತು, ಹಾಗೇನೆ ಶ್ರೀಧರ ಸ್ವಾಮಿಯವರು ಸ್ಥಾಪಿಸಿದಂತಹ ಧರ್ಮಧ್ವಜವನ್ನು ಕೂಡ ನೋಡಾಯ್ತು. ಇವಾಗ ಒಂದು ಭೋಜನ ಶಾಲೆಯನ್ನ ನೋಡೋಣ, ಹಾಗೇನೆ ಗೋಶಾಲೆಯನ್ನ ನೋಡೋಣ ಬನ್ನಿ. ಭೋಜನ ಶಾಲೆಗೆ ಹೋಗುವಂತ ದಾರಿ ಯಾವಾಗಲೂ ಪ್ರತಿದಿನವೂ ಕೂಡ ಭೋಜನವನ್ನ ನೀಡಲಾಗುತ್ತದೆ ಇಲ್ಲಿ ಶ್ರೀಧರ ಆಶ್ರಮದಲ್ಲಿ. ಇದು ಭೋಜನ ಶಾಲೆಗೆ ಹೋಗುವಂತಹ ದಾರಿ, ಮತ್ತೆ ಅಲ್ಲಿ ಕಾಣಿಸ್ತಿರುವಂತದ್ದೇ ಭೋಜನ ಶಾಲೆಯಾಗಿದೆ. ಅಲ್ಲಿ ಪ್ರತಿನಿತ್ಯ ಭಕ್ತಾದಿಗಳು ಬಂದವರಿಗೆ ಭೋಜನವನ್ನ ನೀಡಲಾಗುತ್ತದೆ. ಇದು ಬಂದ್ಬಿಟ್ಟು ವಸತಿಗೆ ಮತ್ತೆ ಶ್ರೀ ಶ್ರೀಧರ ಸೇವಾ ಮಂಡಲ ಅಂತ ಹೇಳಿ ವಸತಿಯವರಿಗೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಏನಾದ್ರು ಪೂಜೆ ಮಾಡಿಸೋರಾಗಿದ್ರೆ ಅಥವಾ ಇಲ್ಲಿ ಬಂದು ತಂಗಿ ಹೋಗೋರಿಗೆ ಉಳ್ಕೊಳ್ಳೋಕೆ, ಅಥವಾ ಅವರ ಒಂದು ಮಂಡಲದವರಿಗೆ ಕಾರ್ಯಾಲಯದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಉಳಿದುಕೊಳ್ಳುವಂತಹ ಸ್ಥಳ ಆಗಿರುತ್ತೆ. ಹಾಗೇನೆ ಇಲ್ಲಿ ನಾವು ಇವಾಗ ಗೋಶಾಲೆಗೆ ಹೋಗಿ ಗೋವುಗಳನ್ನ ವೀಕ್ಷಣೆ ಮಾಡೋಣ ಬನ್ನಿ ಸ್ನೇಹಿತರೆ, ನಿಮ್ಗೂ ತೋರಿಸ್ತೀನಿ. ಇದು ಗೋಶಾಲೆ. ಶ್ರೀಧರ ಸ್ವಾಮಿಗಳಿಗೆ ಗೋವುಗಳು ಅಂದ್ರೆ ಸಿಕ್ಕಾಪಟ್ಟೆ ಪ್ರೀತಿ. ಗೋವುಗಳನ್ನ ತುಂಬಾ ಪ್ರೀತಿಸ್ತಾರೆ. ಅದಕ್ಕೋಸ್ಕರ ಗೋವುಗಳು ಕೂಡ ಎಲ್ಲಾ ದೇವರುಗಳ ಸ್ವರೂಪ. ನಾವು ಗೋವುಗಳನ್ನ ಒಳಗಡೆ ಹೋಗಿ ವೀಕ್ಷಿಸೋಣ, ಹೇಗಿದೆ ಮತ್ತೆ ಏನು ಅಂತ ಹೇಳಿ ಬನ್ನಿ.
ಶ್ರೀಧರ ಸ್ವಾಮಿಗಳು ಗೋವುಗಳನ್ನ ತಬ್ಕೊಂಡಿದ್ದಾರೆ. ಗೋವನ್ನ ಅಷ್ಟು ಪ್ರೀತಿ ಮಾಡ್ತಾರೆ ಗೋವು ಅಂದ್ರೆ. ಇಲ್ಲಿ ನೋಡಿ ಎಷ್ಟು ಗೋವುಗಳನ್ನ ಅವರು ಸಾಕಿದ್ದಾರೆ ಅನ್ನೋದು ನಿಮಗೆ ಕಾಣುತ್ತೆ. ನೋಡಿ, ಇಷ್ಟು ಗೋವುಗಳನ್ನ ಸಾಕಿದ್ದಾರೆ ಮತ್ತು ಪ್ರತಿನಿತ್ಯ ಅವನ್ನ ಶುಚಿಗೊಳಿಸ್ತಾರೆ ಮತ್ತೆ ಅವಕ್ಕೆ ಊಟ ಹಾಕ್ತಾರೆ, ಅಂದ್ರೆ ಹುಲ್ಲುಗಳನ್ನ ಹಾಕ್ತಾರೆ. ಆ ಕಡೆಯೂ ಕೂಡ ನೀವು ನೋಡ್ಬೋದು. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಒಂದೇ ಅಲ್ಲದೆ ಮೇಲೆ ಕೂಡ ಒಂದು ಗೋಶಾಲೆ ಇತ್ತು. ತುಂಬಾ ಹಸುಗಳನ್ನ ಇವರು ಸಾಕಿದ್ದಾರೆ, ಗೋವುಗಳನ್ನ ನೀವು ನೋಡ್ಬೋದು. ಎಲ್ಲ ಹಸುಗಳು ತುಂಬಾ ಚೆನ್ನಾಗಿದ್ದಾವೆ. ಇದು ಗೋಶಾಲೆ, ಶ್ರೀಧರ ಸ್ವಾಮಿಯವರ ಒಂದು ಆಶ್ರಮದಲ್ಲಿರುವಂತಹ ಗೋಶಾಲೆ. ಇಷ್ಟು ಹಸುಗಳನ್ನ ನೋಡ್ಕೊಳ್ಳೋದಕ್ಕೂ ಒಂದು ಖುಷಿ ಅನ್ಸುತ್ತೆ. ಎಲ್ಲ ಹಸುಗಳು ತುಂಬಾ ಚೆನ್ನಾಗಿದ್ದಾವೆ. ತುಂಬಾ ಜನ ವಿಡಿಯೋನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ಅದನ್ನ ಹೇಗೆ ಮಾಡಬೇಕು ವಿಡಿಯೋನ ಅನ್ನೋದ್ರ ಬಗ್ಗೆ ನೀವೇ ಸ್ವಲ್ಪ ನನಗೆ ಕಮೆಂಟಲ್ಲಿ ತಿಳಿಸಿ. ಇವಾಗ ನಾವು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವರದಹಳ್ಳಿಗೆ ಬಂದು ಶ್ರೀ ಶ್ರೀಧರ ಸ್ವಾಮಿಯವರ ಆಶ್ರಮವನ್ನ ವೀಕ್ಷಿಸಿದ್ದೀವಿ. ಹಾಗೆ ಇದು ಕೊನೆಯ ಅಂದ್ರೆ ಹಂತಕ್ಕೆ ಬಂದಿದ್ದೀವಿ ನಾವೀಗ. ವಿಡಿಯೋನ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.